ಆಹಾ, ಎಷ್ಟೊಂದು ಸುಂದರವಾಗಿ ನಿರ್ಮಿಸಿದ್ದಾರೆ ಈ ವನವನ್ನು. ಆಹಾ, ಎಂತ ಚೆಂದ! ಹಿಂದಿನ ಐತಿಹಾಸಿಕ ರಾಜ ಮಹಾರಾಜರ ಚಿತ್ರವನ್ನು ಎಷ್ಟೊಂದು ಸುಂದರವಾಗಿ ಕೆತ್ತಿದ್ದಾರೆ. ನಿಜಕ್ಕೂ ಆ ಕಲೆಗಾರ ಎಂಥ ಚತುರನಿರ್ಬೋದು. ನೀ ಬಂದರೆ ಮೆಲ್ಲನೆ ಎದೆ ಚಿಮ್ಮಿತು ಚಲ್ಲನೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಹೊಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ನೀ ಬಂದರೆ ಮೆಲ್ಲನೆ ಎದೆ ಚಿಮ್ಮಿತು ಚಲ್ಲನೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಹೊಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಲ್ತ ಬೇಕಾ, ತಗೊಳ್ಳೆ ನೀ ತಗೊಳ್ಳೆ. ಕೈ ಕೊಟ್ಟ ಒಬ್ಬ ಟೀಚರಿಗೆ ಅವನೇ ಮಹಾ ಇಲ್ಲೋಡೆ, ಕೈ ಕೊಟ್ಟ ಒಬ್ಬ ಪ್ಲೇಯರಿಗೆ ಅವನೇ ಮಹಾ ಇಲ್ಲೋಡೆ.
ಇದ್ಯಾವುದು ವಸಂತ ಮಾಸದ ಕೋಗಿಲೆ ಕುಹೂ ಕುಹೂ ಎಂದು ಹಾಡುತ್ತಿದೆಯಲ್ಲ, ಏನಿವಳ ಮೈಮಾಟ! ಆ ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತಿದೆ ಇವಳ ಮೈಮಾಟ. ಆ ದುಂಬೆ ಬಂದು ಮಕರಂದವನ್ನು ಹೀರಲು ಬಯಸಿದಂತೆ ನಾ ಇವಳ ಸೌಂದರ್ಯ ಸುಗಂಧವನ್ನು ಹೀರಲು ಉತ್ಸಾಹನಾಗಿದ್ದೇನೆ. ಶ್ರೀಗಂಧದ ಗೊಂಬೆಯ ಪ್ರತಿಬಿಂಬ ಹೊಂದಿರೋ ಇವಳನ್ನು, ಇವಳ ತುಟಿಯಾದ ಅಮೃತ ಹೀರುವುದೇ ನನ್ನ ಮಸ್ತರ ಬೈಕೆ. ಓ, ಇವಳ ನಮ್ಮ ವೀರಗೌಡನ ತಂಗಿ ಮಹಾಲಕ್ಷ್ಮಿ. ಲಕ್ಷ್ಮಿ ಅವರೇ.
ಯಾರವರು?
ಹೆದರಬೇಡ ಲಕ್ಷ್ಮಿ, ಹೆದರಬೇಡ. ನಾನು ನಿಮ್ಮ ತಂದೆಯ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ತಾವು ಇಲ್ಲಿಗೆ ಬಂದಿದ್ದೀರಾ?
ನಿತ್ಯ ರಕ್ಷಣಾ ಪಂಜರದಲ್ಲಿ ಇರಬೇಕಾದ ಅರಿಗಿನಿ ಇಲ್ದು ಎಲ್ಲರೂ ನೋಡುವ ತರ ಎಲ್ಲರ ನಡುವೆ ಕುಣಿದು ಕುಪ್ಪಳಿಸುತ್ತಿದೆ. ಯಾವುದಾದರೂ ದುಂಬೆ ಬಂದು ಚುಮ್ಮಿಸುತ್ತದೆ ಎಂದು ನಾನೇ ರಕ್ಷಣೆಗೆ ಓಡೋಡಿ ಬಂದೆ.
ರಕ್ಷಣೆ ಕೊಟ್ಟದ್ದಾಯ್ತಲ್ಲ, ತಾವಿನ್ನು ಹೊರಟು ಹೋಗ್ಬೋದು.
ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ, ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ. ತುಂಬಾ ದಿನಗಳಿಂದ ನಿನ್ನನ್ನು ಕಾಯ್ದು ಕುಳಿತು ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಪಟ್ಟದ ಅರಿಶಿಯನ್ನಾಗಿ ಮಾಡಿಕೊಂಡು ಹೋಗಲು ಬಂದಿದ್ದೇನೆ.
ಏನೋ ಮೂರ್ಖ, ನಾನ್ ಯಾರು? ಈ ಊರ MLA ವೀರನಗೌಡನ ತಂಗಿ. ನನಗೆ ನೀನು ತಾಳಿ ಕಟ್ಟುತ್ತೀಯಾ? ನಿನಗೆಲ್ಲೋ ಭ್ರಮೆ ಹಿಡಿದಿದೆ. ಸರಿ.
ಭ್ರಮೆ? ಈ ಕಲಾ ಬ್ರಹ್ಮನಿಗೆ ಭ್ರಮೆ. ಕ್ಷಣಾರ್ಧದಲ್ಲಿ ನಿನ್ನಂತ ಹೆಣ್ಣನ್ನು ಸೃಷ್ಟಿಸಬಲ್ಲ ಈ ಮನೋಹರ. ನೀ ಯಾವ MLA ಮಗಳೇ ಆಗಿರಬಹುದು, ಕೋಟ್ಯಾಧೀಶ್ವರ ತಂಗಿಯೇ ಆಗಿರಬಹುದು, ಆದರೆ ಈ ಮನೋಹರನ ಕಾಮ ಪ್ರೇಮದ ಮುಂದೆ ಇದ್ಯಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆ ಸನ್ಮುಖದಲ್ಲಿ ನನ್ನ ಪತಿಯೆಂದು ಒಪ್ಪಿಕೋ.
ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆ ಇಲ್ಲದ ಮದುವೆ ಮಸಣಕ್ಕೆ ಸಮ. ಮಿಸ್ಟರ್ ಮನೋಹರ್, ನೀ ಕಟ್ಟುತ್ತಿರುವ ತಾಳಿ ನೇಣು ಹಗ್ಗಕ್ಕೆ ಸಮ, ನೆನಪಿಟ್ಕೋ.
ನಾನು ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಶನಕ್ಕೆ ಸಮಾನವೇ? ಲಕ್ಷ್ಮಿ ಕೇಳಿಲ್ಲಿ, ಈ ನಿನ್ನ ಕೆಟ್ಟ ಆಲೋಚನೆಯಿಂದ ಹೊರಗೆ ಬಂದು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಚಲುವ ಚಂದಿರನ ಅಂಗಳದ ಚುಕ್ಕಿ ನೀನಾಗು ಬಾ. ನನ್ನ ಮನದಲ್ಲಿ ಅಡಗಿರುವ ದೇವತೆ ನೀಯಾಗುವ.
ಥು, ದೂರ ಸರಿದು ಮಾತನಾಡೋ ದುರಾತ್ಮ. ಹೆಣ್ಣೆಂಬುದನ್ನು ಭೋಗದ ವಸ್ತು ಎಂದು ನೀ ತಿಳಿದು ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ನಿನ್ನ ಕೊರಳು ಕೊಯ್ಯುವ ದುರ್ಗಿ ಆಗುತ್ತೇನೆ, ಎಚ್ಚರ!
ನನಗೆ ಎಚ್ಚರ ನೀಡುತ್ತೀಯಾ ಹುಚ್ಚು ಅನ್ನೆ? ಗರ್ಭ ಧರಿಸುವ ನಿನ್ನಂತ ಹೆಣ್ಣಿಗೆ ಇಷ್ಟು ಸೊಕ್ಕಿರ್ಬೇಕಾದ್ರೆ ನಿನ್ನಂತ ಹೆಣ್ಣನ್ನು ದರ್ಭದಾನ ಮಾಡುವ ಗಂಡು ನಾನು. ಈ ಗಂಡನಿಗೆ ಸವಾಲಂದ್ರೆ ಪಂಚಪ್ರಾಣ. ನೀನು ಶೀಲಗಟ್ಟ ಹೆಣ್ಣು ಎಂದು ಹೊಸ ಚರಿತ್ರೆ ಬರೆದು ಬಿಸಾಕು ಬಿಡುವೆ ಈ ಸಮಾಜದಲ್ಲಿ. ನೀನು ಎಚ್ಚರ.
ನೋಡು, ಇದೇ ನಿನ್ನ ಕೊನೆ ನಿರ್ಧಾರನ?
ನಿರ್ಧಾರವೆಂದು ಕೇಳುತ್ತೀಯ ಲಕ್ಷ್ಮಿ, ನಿರ್ಧಾರವೆಂದು ಕೇಳುತ್ತೀಯ? ಎಂದು ನಿನ್ನ ತಂದೆ ಕಂಪ್ನಿಗೆ MD ಆಗಿ ಆಯ್ಕೆಯಾದನು. ಅಂದಿನಿಂದ ನಿನ್ನನ್ನು ನನ್ನ ಮನಸ್ಸಿನಲ್ಲಿ ಇಟ್ಟು ದಿನಾ ಪೂಜಿಸುತ್ತಿದ್ದೇನೆ. ಸುಮ್ಮನೆ ನಿನ್ನನ್ನು ನನ್ನ ಮನಸ್ಸಿನಿಂದ ಕಿತ್ತಾಕಬೇಡ. ಪ್ಲೀಸ್ ಲಕ್ಷ್ಮಿ, ಪ್ಲೀಸ್.
ಒಂದು ವೇಳೆ ಅದನ್ನ ಕಿತ್ತುಕೊಂಡ್ರೆ?
ಸತ್ಯ ಶಿರೋಮಣಿಯಾಗಿ ಬದುಕುತ್ತಿರುವ ನಿನ್ನ ಶೀಲವನ್ನು ತಿಂದು ಸಿಪ್ಪೆ ಹಾಗೆ ಬಿಸಾಕು ಬಿಡುವೆ ಈ ಸಮಾಜದಲ್ಲಿ.
ಏ ಹುಚ್ಚ, ಈ ನಿನ್ನ ಕಠೋರ ಮಾತಿಗೆ ಹೆದರಿ ಈ ನನ್ನ ಸ್ವಚ್ಛವಾದ ಶೀಲವನ್ನು ಹಾಳು ಮಾಡಿಕೊಳ್ಳಲು ನಾನೇನು ಕಚ್ಚಾ ಅಂಶದಲ್ಲಿ ಹುಟ್ಟಿಲ್ಲ. ಈ ನಾಡಗೌಡರ ಮಗಳಿದ್ದೇನೆ. ಬಾರೋ ಗಂಡ್ಸಾಗಿ ಮುಂದಕ್ಕೆ.
ಲೇ ಲಕ್ಷ್ಮಿ, ಈ ನನ್ನ ಗಂಡಸನಿಗೆ ಸವಾಲಾಗ್ತೀಯ? ಕೇಳಿಲ್ಲಿ ನಿನ್ನ ದುರ್ಗಾ ಶಕ್ತಿಯ ಹೆಣ್ಣಿನ ಕಥೆಯನ್ನ. ಚಲುವ ಚಂದಿರ ಗಂಡನನ್ನು ಬದಿಗಿಟ್ಟುಕೊಂಡು ಬೇರೆ ಮಿಂಡ ನೋಡನೆ ಮಲಗುವ ಹೆಣ್ಣುಗಷ್ಟಿಲ್ಲ ಈ ಸಮಾಜದಲ್ಲಿ. ಮದುವೆ ಮುಂಚೆ ಗರ್ಭ ಧರಿಸಿ ಬೇರೆಯೊಡನೆ ಸಂಸಾರ ಮಾಡುವ ಹೆಣ್ಣುಗಳಿಷ್ಟಿಲ್ಲ ಸಮಾಜದಲ್ಲಿ. ಸುಮ್ಮನೆ ನಾಟಕ ಮಾಡದೆ ನಿನ್ನ ಅಣ್ಣನ್ನು ನಿನ್ನ ಪತಿಯೆಂದು ಒಪ್ಪಿಕೋ.
ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಬಾರಲೇ ಬಾ.
ಲೇ ಕುಲಕಂಠ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು.
ನೀನೇರಲೇ ನನ್ ಸವಾಲ್ಗೆ ಜವಾಬ್ ಕೊಡುವನು.
ನಾನು ಯಾರ? ಭಾರತದ ಆರ್ಯ ನಾರತಿಯರ ಗರತಿತನಕ್ಕೆ ಧಕ್ಕೆ ಮಾಡುವವರ ಕಣ್ಣು ಕೀಳುವ ಕುರಿಗಾರ ವೀರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವಂಶದ ಶೂರಾದಿ ಶೂರ.
ಸತ್ತು ಹೋದವರ ಹೆಸರನ್ನು ಹೇಳಿ ಚೇತರಿಸಿಕೊಳ್ಳಬೇಡ. ನನ್ನ ಎದಿ ತಟ್ಟಿ ಬಂದವರನ್ನ ಎಂದಿಗೂ ಸುಮ್ಮನೆ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಇವಳನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು.
ಲೇ ಹರಾಮ್ಕೋರ, ನಿನ್ನಂತ ಕಚಡ ರೌಡಿಯ ಕೈಯಲ್ಲಿ ಈ ಕೂರಿಯನ್ನು ಬಿಟ್ಟು ಹೋಗಲು ಇವನೇನು ಹೇಡಿಯಲ್ಲ. ಈ ಹೆಣ್ಣು ಮಕ್ಕಳು ಇಟ್ಟುಕೊಳ್ಳುವ ಅರಿಶಿನ ಕುಂಕುಮವನ್ನೇ ನಮ್ಮ ಕರ್ನಾಟಕದ ರಾಜ್ಯದ ಬಾವುಟವನ್ನಾಗಿ ಮಾಡಿಕೊಂಡು ಬದುಕುತ್ತಿದ್ದೇವೆ. ಆ ಹೆಣ್ಣನ್ನೇ ಮುಟ್ಟಿದ್ರೇನೆ ಬಿಡುವುದಿಲ್ಲ ಅಂತದ್ರಲ್ಲಿ ನೀನು ಈ ಹೆಣ್ಣನ್ನೇ ಮುಟ್ಟಿದೆ ಅಂದ ಮೇಲೆ ನಾನು ಈ ಕುರಿಗಾರರ ಕೊಟ್ಟಿಂದ ನಿನ್ನನ್ನು ಕಚ್ಚ ಕಚ್ಚನೆ ಕಡಿದು ನಮ್ಮ ಊರ ನಾಯಿಗಳಿಗೆ ಬಿಸಾಕುತ್ತೇನೆ. ಬಾರ್ಲೆ ಗಂಡಸಾಗಿ ಇವಳನ್ನು ಮುಟ್ಟುವುದಕ್ಕೆ.
ಲೇ ಬೀರ್ಯ, ನನ್ನೊಡನೆ ಕಾದಾಡಿ ಸಾಯಬೇಡ. ಏಕಂದ್ರೆ ಇದು ಸಿಡಿದದ್ದ ಕಾಳಿಂಗ ಸರ್ಪ.
ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಎತ್ತಿ ಗರಗರನೆ ತಿರುಗಿಸಿ ನೆಲಕ್ಕೆ ಅಪ್ಪಳಿಸುವ ಗರುಡ ನಾನಾಗಿ ಬರುವೆ. ಹೆಚ್ಚಾಗಿ ನೀನು ಚೀರಿದರೆ ಕುರಿ ಹಾಲು ಕುಡಿದು ನಿನ್ನ ಎದೆಗೆ ಗುದ್ದುವ ಟಗರಾಗಿ ನಾನು ಬರುವೆ.
ಲೇ ಬೀರ್ಯ, ಕುರಿ ಹಾಲು ಕುಡಿದವರೆಲ್ಲ ಟಗರು ಆಗಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಬಿಡ್ತೀನಿ. ಮುಂದೆ ನಾನಾಡುವ ಚದುರಂಗಾಟದಲ್ಲಿ ನಿನ್ನ ಟಗರು ಹೇಗೆ ಬೀಳುತ್ತೆ ನೋಡುವಂತೆ.
ಹೋಗಲೇ ಹೋಗು, ಇಂಥದಕ್ಕೆಲ್ಲ ಎದುರವನಲ್ಲ ಈ ಬೀರ. ಹಾ, ಇಂಥ ಜಗದಲ್ಲಿ ನೀನು ಬರಬಾರ್ದಮ್ಮ, ಮನೆ ಕಡೆಗೆ ಹೋಗು.
ನೋಡಿ, ನಾನು ಈ ಊರ MLA ವೀರನಗೌಡನ ತಂಗಿ. ನನ್ನನ್ನ ಈ ಕುತ್ತಿನಿಂದ ಪಾರು ಮಾಡಿದ್ದಕ್ಕೆ ನಿಮ್ಗೆ ಶರಣು ಶರಣಾರ್ಥಿ.
ಓ ಇರ್ಲಿ ಇರ್ಲಿ, ಪಂಜರದೊಳಗಿಟ್ಟು ಸಾಕಿದ ಅರಗಿನಿಗೆ ಇಂಥ ಪರಿಸ್ಥಿತಿ. ಇರ್ಲಿ, ಮನೆ ಕಡೆಗೆ ಹೋಗು.
ನಿಲ್ಲಿ ಬೀರ, ಈ ನಿಮ್ಮ ಧೀರ ಶೂರತನಕ್ಕೆ ನಾನು ಮನಸೋತಿದ್ದೇನೆ. ಹಾಗಾಗಿ ನಿಮ್ಮ ಕೈಯಾರೆ ನನ್ನ ಕೊರಳಿಗೆ ತಾಳಿ ಕಟ್ಟಿ ನೀವು ನನ್ನ ಗಂಡನಾಗಬೇಕೆಂದು ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳುತ್ತೇನೆ.
ಚೇಚೆ, ಎದ್ದೇಳಮ್ಮ ಎದ್ದೇಳು. ಇದೆಂತಹ ನಿನ್ನ ಮಾತು? ನಿನ್ನ ತಂದೆ ಮೊದಲೇ ನನ್ನ ವೈರಿ, ಅಂಥದ್ರಲ್ಲಿ ನೀನು ಬಾಳ ಬಾಳ ಸಾಲಿ ಕಲ್ತಾಕಿ. ನಾನು ಶಾಲೆ ಕಲಿಯದ ಶತದಡ್ಡ. ನನಗೂ ನಿನಗೂ ಎಲ್ಲಿಂದ ಹೊಂದಾಣಿಕೆ? ನಿನ್ನ ಮಾತನ್ನು ಹಿಂದೆ ಪಡೆದುಕೊಮ್ಮ, ಹಿಂದೆ ಪಡೆದುಕೋ.
ನೋಡಿ, ಪ್ರೀತಿ ಎಂಬ ಶಬ್ದಕ್ಕೆ ಯಾವುದೂ ಅಂತರವಲ್ಲ. ನಾನು ಕಲ್ತಿರ್ಬಹುದು, ನಮ್ಮಣ್ಣ ದೊಡ್ಡ ಶ್ರೀಮಂತನೇ ಆಗಿರ್ಬೋದು, ಆದರೆ ಸದಾ ನಿಮ್ಮ ಪಾದ ಸೇವಿಕೆಯಾಗಿ ಈ ನಿಮ್ಮ ಕುರಿಮರಿಯನ್ನು ಕಾಯ್ದು ನಿಮ್ಮ ಹೆಸರು ತರ್ತೀನಿ. ಈ ಮಾತು ಸತ್ಯ ಬೀರ, ಆದ್ರೆ ನೀನ್ ಮಾತ್ರ ನನ್ನ ಕೈ ಬಿಡಬೇಡ.
ಅಯ್ಯೋ ಶಿವ ಶಿವ, ಹೇ ದೇವ ಪೈಲಿಂಗೇಶ್ವರ, ಆನೆ ಪ್ರಮಾಣವನ್ನು ಮಾಡೇ ಬಿಟ್ಟಳಲ್ಲ. ಈ ವಿಷಯವನ್ನು ಅಣ್ಣನಿಗೆ ಹೇಗೆ ತಿಳಿಸುವುದು? ಇದೊಳ್ಳೆ ಆ ಕವಿರತ್ನ ಕಾಳಿದಾಸನ ಕತೆ ಐತಲ್ಲಪ್ಪ, ಕತೆ ಐತಲ್ಲ.
ಬೀರ, ಅಂದು ಕಾಳಿದಾಸನ ಹೆಂಡತಿ ಅವನನ್ನ ಕವಿರತ್ನನಾಗಿ ಮಾಡಿದ್ಲು. ನಾನು ನಿನ್ನ ಹೆಂಡತಿಯಾಗಿ ಈ ನಾಡ ರಾಜನನ್ನಾಗಿ ಮಾಡ್ತೀನಿ. ಬಾ ಬೀರ.
ಈ ಮಾತು ಸತ್ಯವೇ? ನಾನು ಇದನ್ನು ನಂಬಬೇಕೇ?
ಸತ್ಯ ಬೀರ, ನನ್ನಾಣೆ ನಿನ್ನಾಣೆ ಈ ವನದೇವತೆ ಮೇಲಾಣಿಗೂ ಸತ್ಯ ಬೀರ, ಸತ್ಯ.
ಸರಿ ಆಯಿತು, ಮದುವೆ ಮಾತ್ರ ನನ್ನ ಅಣ್ಣನನ್ನೇ ಕೇಳಾಗುವುದು.
ಆಯ್ತು, ನಿನ್ನ ಒಪ್ಪಿಗೆ ನನ್ನ ಒಪ್ಪಿಗೆ. ಬಾ ಬೀರ, ನನ್ನ ಮನದ ಶೂರ.
ಶ್ರೀಮಾನ MLA ಸಾಹೇಬ್ರಿಗೆ ಜಯವಾಗಲಿ,
ಶ್ರೀಮಾನ್ ವೀರಣ್ಣ ಗೌಡ್ರಿಗೆ, ಶ್ರೀಮಾನ್ ವೀರಣ್ಣ ಗೌಡ್ರಿಗೆ.
ಜಯವಾಗಲಿ, ಜಯವಾಗಲಿ.
ಲೇ ಸೀತಾಪತಿ, ಮೊನ್ನೆ ಶಿಶುವಲ್ಲಿ ಊದಿದ ಪ್ಲಾನ್ ಏನಾಯ್ತಲೇ?
ಫುಲ್ ಸಕ್ಸಸ್ ಆಗೈತ್ರಿ ಗೌಡ್ರ, ಫುಲ್ ಸಕ್ಸಸ್ ಆಗೈತ್ರಿ. ನಾವು ಹೇಳಿ ಕಳ್ಸಿದಷ್ಟ ತಡ ನಾವು ಮನೆಗೆ ಹೋಗಿದ್ದ ಕೊಡಲಿ ದಗ ದಗ ಬೆಂಕಿ ಎತ್ತಿ ದಗ ದಗ ಉರಿಯಾಕತೈತ್ರಿ. ಯಾರು ಬಂದು ನೀರು ಹಾಕಿದ್ರು ಅದೇನ್ ಆರುವದ್ರಿ ಗೌಡ್ರ, ಅದೇನ್ ಆರುವದ್ರಿ.
ಹತ್ತಿ ಉರಿಲೇಬೇಕು ಬೆಂಕಿ. ಆ ಬೀರನ ಸುಟ್ಟಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಈಗಲಾದ್ರೂ ಹೇಳಿ ಗೌಡ್ರಿ, ನಿಮ್ಮ ತೀರ್ಮಾನವೇ ನನ್ನ ತೀರ್ಮಾನ. ಅವನು ರಣವೀರನಾದರೂ ಸರಿ, ಆತನನ್ನು ದರದರನೆ ಎಳೆದು ತಂದು ನಿಮ್ಮ ಪವಿತ್ರವಾದ ಪಾದಕ್ಕೆ ಕಡಿದು ಹಾಕೋದೇ ನನ್ನ ಕೆಲಸ.
ನೀನ್ ಯಾಕೆ ಕಡೆದು ಕೈ ಹೊಲಸು ಮಾಡ್ಕೋತು ಬೇವರ್ಸಿ, ತನ್ನಟ್ಟಕ್ ತಾನೇ ಸುಡ್ಲಾಕತೈತಿ ಅಂದ್ರೆ.
ಲೇ ಸೀತಾಪತಿ, ಹಿಂದೆ ಮುಂದೆ ಏನ ಮಾತಾಡ್ತಿಲ್ಲೇ ಮಗನ? ಆ ಬಡ ಬಿಕಾರಿ ನನಗೆ ಎದುರು ನಿಂತಾನಂದ್ರ ಆ ಶಶಿಯಿಂದ ಹಾಕೋಂಗು ಕೊಯ್ತಾ.
ಅವ ರೆಡಿ ಅದಾನ್ರಿ ಸಾಹೇಬ್ರ. ನೀವ ನಿಮ್ಮ ತಂಗಿಗಟ್ಟ ತಿಳಿಸಿ ಹೇಳಿದ್ರೆ ಸಾಕು, ಹೇಳಿದ್ರೆ ಸಾಕು, ಇಷ್ಟೊತ್ತಿಗೆ ಲಗ್ನ ಆಗಿ ವಿಘ್ನ ಹತ್ತಿ ಲಗ್ನ ಮುಗ್ದೇ ಬಿಡ್ತಿತ್ರಿ ಸಾಹೇಬ್ರ, ಮುಗಿಸೇ ಬಿಡ್ತಿತ್ತು.
ಆ ಕೆಲಸ ಹೀಗೆ ಮಾಡ್ಬಿಡೋಣ.
ಗೌಡ್ರೆ, ನೀವು ಅದನ್ನು ಮಾಡಿದರೆ ನಾನು ಶಶಿನ ಇವತ್ತೇ ಕರೆತರ್ತೀನಿ.
ಗೌಡ್ರೆ, ಶಿಸ್ತಾಗಿ ಸಂಗೀತ ತರಿಸಿ ಊದಿಸಿ ಬಿಡೋಣ ತುತ್ತೂರಿ. ಆಮೇಲೆ ಹತ್ತುದೇನಲ್ರಿ ಬೆಂಕಿಯ ಉರಿ.
ಇದ್ದರೆ ಇರಬೇಕು ನಿಮ್ಮಂತ ಕಳ್ಳನ ಮಕ್ಕಳು.
ಇದುವೇ ಈ ಸೀತಾಪತಿಯ ಚಪಲತ. ಗೌಡ್ರ, ಬನ್ನಿ ಹೋಗೋಣ.
ಅಂಬೆ, ನಾನಿಲ್ಲ ಬಿಡಲಾರೆ.